ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ, ರೈತ ಕಾರ್ಮಿಕರಿಗೆ ಜೈ ಜವಾನ್, ಜೈ ಜವಾನ್. ಅನ್ನದಾತರಿಗೆ, ನೇಗಿಲ ಯೋಗಿಗೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಜಿಲ್ಲಾ ಆಡಳಿತಕ್ಕೆ.
ಈಗ ಇನ್ನ ಹಳ್ಳಿ ಒಳಗು ಅಥವಾ ಈ ಸಿಟಿ ಒಳಗೆ ತಿರುಗಾಡ್ತಾವೋ ಅಥವಾ ಕಾಡಿನೊಳಗೆ ತಿರುಗಾಡ್ತಾವೋ, ಜಂಗಲ್ ಒಳಗೆ ತಿರುಗಾಡ್ತಾವೋ, ಈ ಅಧಿಕಾರಿಗಳಿಗೆ ಗೊತ್ತಿಲ್ಲ ಮತ್ತೆ ಸರ್ಕಾರಕ್ಕೂ ಗೊತ್ತಿಲ್ಲ ಎಲ್ಲಿ ತಿರುಗಾಡ್ತಾವ್ರಿ. ಸಾಮಾನ್ಯ ಮಗು ಮಗು ಸಹ ಹೇಳ್ತದ, ಅಡವಿ ಪ್ರಾಣಿಗಳು ಎಲ್ಲಿ ತಿರುಗಾಡ್ತಾವಪ್ಪ ಅಂದ್ರೆ ಕಾಡಿನೊಳಗೆ ತಿರುಗಾಡ್ತಾವ. ಈಗ ಅಡವಿ ಜಂಬಿಗಿ, ಆಯರಿ, ಟ್ಯಾಬೇರಿ ಈ ಎಲ್ಲ ಹಳ್ಳಿಗಳೊಳಗೂ ಎಲ್ಲ ಚಿರತೆ ಕಂಡು ಬಂದಿದ್ದು ಸರ್ವಸಾಮಾನ್ಯ ಎಲ್ಲಾ ರೀತಿಗೂ ನಮ್ಮಲ್ಲಿ ಗೊತ್ತದ. ನಮ್ಗೆಲ್ಲರಿಗೂ ಎಲ್ಲ ವಾಟ್ಸಪ್ ಹಾಕ್ಯಾರ. ನಮ್ ಸಿಟಿ ಒಳಗೆ ಎಲ್ಲರಿಗೂ ಇವ್ರಿಗೆ ಎಲ್ಲ ತೋರಿಸಿವಿ ನಾವು. ವಾಟ್ಸಪ್ ಮೂಲಕ ಹಾಕಿವಿ ಎಲ್ಲರಿಗೂ, ಸಮಾಜಕ್ಕೆ ಎಲ್ಲ ಸಮಾಜಗಳು ಎಲ್ಲರಿಗೂ ಅರಿವು ಮೂಡಿದ್ದು. ಆದ್ರೂ ಆದ್ರೂ ಸಹ ಈ ಸರ್ಕಾರ ಮತ್ತು ಅಧಿಕಾರಿಗಳನ್ನು ಏನ್ ಟಾರ್ಗೆಟ್ ಮಾಡ್ಕೊಂಡು ಬಿಟ್ಟಿವಿ. ಆ ತರ ನೀವು ಸರ್ಕಾರ ಮತ್ತು ಅಧಿಕಾರ ಆ ತರ ನೋಡ್ಕೊಳತ್ತೀರಿ.
ತಾಲೂಕಿನ ಸಮಸ್ಯೆಯನ್ನು ಹೇಳಬೇಕಾಗಿ ವಿನಂತಿ.
ಆಮೇಲೆ ತಗೋತೀವಿ.
ರೈತ ವಿರೋಧಿ ವಿದ್ಯುತ್ ಅಧಿಕಾರಿಗಳಿಗೆ.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ. ರೈತ ಈ ದೇಶದ ಬೆನ್ನೆಲುಬು, ರೈತ ಈ ದೇಶದ ಬೆನ್ನೆಲುಬು, ಈ ದೇಶದ ಬಹಳ ಮಹತ್ವವಾಗಿರ್ತಕ್ಕಂಥ ಒಂದು ರೈತ. ಜೈ ಜವಾನ್ ಜೈ ಕಿಸಾನ್ ಇಂಥ ಹತ್ತು ಹಲವಾರು ಘೋಷಣೆಗಳು ನಾವು ಕೇಳ್ತಾನೆ ಇರ್ತೇವೆ. ಆದರೆ ರೈತನಿಗೆ ಪ್ರಮುಖವಾಗಿ ಏನು ಬೇಡಿಕೆಗಳಿದೆ, ಆ ನಿಟ್ಟಿನಲ್ಲಿ ರೈತನಿಗೆ ಏನು ಕೊಡಬೇಕಾಗಿದೆಯೋ ಅದು ಕೊಡ್ತಾ ಇಲ್ಲ ಅನ್ನೋ ಆರೋಪಗಳನ್ನು ಹೊತ್ತು ಇವತ್ತು ವಿಜಯಪುರದ ಏನು ಕರ್ನಾಟಕ ವಿದ್ಯುತ್ ಸರಬರಾಜು ಕಂಪನಿ ಅಂದರೆ ಹೆಸ್ಕಾಂ ಆಫೀಸ್ ಎದುರುಗಡೆ ಹಲವು ಹಳ್ಳಿಗಳಿಂದ ರೈತರು ಪ್ರತಿಭಟನೆಯನ್ನ, ಅಂದರೆ ರೈತರ ಹಸಿರು ನಿಶಾನೆ ಅಂತಕ್ಕಂಥ ಒಂದು ಸಂಘಟನೆಯಿಂದ ಇವತ್ತು ಪ್ರತಿಭಟನೆಯನ್ನ ಕೈಗೊಂಡಿದ್ದಾರೆ. ಬನ್ನಿ, ಅವರು ಪ್ರತಿಭಟನೆ ಯಾಕೆ ಮಾಡ್ತಾ ಇದ್ದಾರೆ ಮತ್ತು ಅವ್ರಿಗೆ ಏನು ಬೇಕಾಗಿದೆ ಅಂತಕ್ಕಂಥದ್ರೆ ಅವ್ರಿಗೆ ಬಾಯಿಂದನೇ ಕೇಳೋಣ.
ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ, ರಾಮನಗೌಡ ಪಾಟೀಲ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ. ಇವಾಗ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ಅಕ್ಟೋಬರ್ ಹದಿನಾಲ್ಕನೇ ತಾರೀಕಿನಂದು ಹುಬ್ಬಳ್ಳಿಯ ಎಮ್ ಡಿ ಕಚೇರಿ ಮುತ್ತಿಗೆ ಸುಮಾರು ಹತ್ತು ಸಾವಿರ ರೈತರು ಕೂಡಿಕೊಂಡು ನಾವು ಮುತ್ತಿಗೆಯನ್ನು ಹಾಕಿದ ಸಮಯದಲ್ಲಿ ಎಮ್ ಡಿ ಆಫೀಸರ್ ಏನು ಮಾಡಿದ್ರು, ನಮಗೆ ಹಗಲು ಏಳು ತಾಸು ತ್ರಿಪೇಸು, ರಾತ್ರಿ ಸಿಂಗಲ್ ಪೇಸ್ ಅಂತ ನಮಗೆ ಆದೇಶ ಪ್ರತಿಯನ್ನು ಕೊಟ್ಟಿದ್ದಾರೆ. ಆ ರಸಿ ಆದೇಶ ಪ್ರತಿನೂ ನಮ್ಮ ಹತ್ರ ಇದೆ. ಅದನ್ನು ತಂದು ನಾವು ಇದು ಇಲ್ಲಿ ಎಲ್ಲ ಕೆ ಬಿ ಅಧಿಕಾರಿಗಳು ಕೊಟ್ಟೇವಿ. ಕೊಟ್ಟು ಮಾಡಿದ್ರು ಯಾವುದೇ ಅನಾನುಕೂಲ ಅನುಕೂಲ ಮಾಡಿಕೊಳ್ಳಿಲ್ಲ ಅವರು. ಇವಾಗ ಪಿ ಯು ಸಿ ಇರ್ಬೋದು, ಎಸ್ ಎಲ್ ಸಿ ಇರ್ಬೋದು, ಸೆವೆಂತ್ ಡಿಗ್ರಿ, ಈಗ ಮಕ್ಕಳ ಶಾಲೆ ವಿದ್ಯಾಭ್ಯಾಸ ಎಕ್ಸಾಮ್ ಸಮೀಪ ಬಂದವು. ಈ ಎಕ್ಸಾಮ್ಗೆ ಆಗುವಂಥ ಅನುಕೂಲ ಆಗಲಿ ಅಂತ ಉದ್ದೇಶದಿಂದ ಸಿಂಗಲ್ ಪೇಸ್ ಲೈಟ್ ಹತ್ತುವಂಗೆ ಹಾಕಬೇಕು. ಇವರು ಇಲ್ಲ ಹತ್ತು ಸಿಂಗಲ್ ಪೇಸ್ ಕೊಟ್ರೆ ಲೈಟೇ ಬರೋಂಗಿಲ್ಲ ಮತ್ತು
ಅಂದ್ರೆ ಲೈಟ್ ಅಷ್ಟು ಪವರ್ಫುಲ್ ಆಗಿ ಇರುವುದಿಲ್ಲ, ನೀವು
ಇರೋದಿಲ್ಲ. ಪವರ್ಫುಲ್ ಆದಂಥ ಲೈಟ್ ಕೊಡಬೇಕು, ಹಗಲಿ ಏಳು ತಾಸು ಕೊಡಬೇಕು. ಇವಾಗ ನಾವು ಬೇಸಿಗೆ ದಿನ ಬಂದ ಸಲಂದ ಬೆಳೆಗಳಿಗೆ ನೀರು ಹೆಚ್ಚಿನ ಪ್ರಮಾಣದಲ್ಲಿ ಬಿಡಬೇಕಾಗತ್ತೆ. ಎರಡು ದಿನ ಉಣಿಸಿದ್ರೆ ಮತ್ತೆ ಎರಡು ದಿನದಲ್ಲಿ ನೀರು ಬಿಡಬೇಕು. ಅದಕ್ಕೋಸ್ಕರ ಹಗಲೂರಲ್ಲಿ ಹಗಲು ಏಳು ತಾಸು ಕಂಪಲ್ಸರಿ ಕೊಡ್ಬೇಕಂತ ನಮ್ಮದು ಬೇಡಿಕೆ ಐತಿ.
ಬೇಡಿಕೆ ಅಂದ್ರೆ ಈಗ ಮೊದಲು ಯಾವ ರೀತಿ ಕರೆಂಟ್ ಇದೆ, ಯಾವ ರೀತಿ ಕರೆಂಟ್ ಕೊಡ್ತಾ ಇದ್ದಾರೆ?
ಮೊದಲು ಮೂರು ತಾಸು ಕೊಡ್ತಿದ್ರಿ, ರಾತ್ರಿ ಮೂರು ತಾಸು ಕೊಡ್ತಿದ್ರು. ನಮ್ಮಲ್ಲಿ ನಮ್ಮ ರೈತರನ್ನು ರಾತ್ರಿ ನಿದ್ದೆ ಮಾಡ್ಬೇಕನ್ನೋ ಒಂದು ಉದ್ದೇಶದಿಂದ ಕಳೆದ ಅಕ್ಟೋಬರ್ ಹದಿನಾಲ್ಕರಂದು ಹಗಲಿನೇ ನಮಗೆ ಏಳು ತಾಸು ಬೇಕಂತ ನಾವು ಹೋರಾಟ ಮಾಡಿ ಏಳು ತಾಸು ಪಡ್ಕೊಂಡ್ ಬಂದದ್ದು ಕರೆ ಐತ್ರಿ. ಬಟ್ ಇವರು ಅದನ್ನು ಕೊಡ್ತಾ ಇಲ್ಲ ಸರಿಯಾದ ಕ್ರಮಣ.
ಅಧಿಕಾರಿಗಳು ಏನು ಹೇಳ್ತಾ ಇದ್ದಾರೆ?
ನಮ್ಮಲ್ಲಿ ವೋಲ್ಟೇಜ್ ಶಾರ್ಟೇಜ್ ಇದೆ, ಅದಕ್ಕೋಸ್ಕರ ಕೊಡೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ.
ಇದು ರೈತರ ಏನು ನಮ್ಮ ಹತ್ರ ವೋಲ್ಟೇಜ್ ಶಾರ್ಟೇಜ್ ಇದೆ, ಆಮೇಲೆ ನಮಗೆ ವೋಲ್ಟೇಜ್ ಕಡಿಮೆ ಇರುವುದರಿಂದ ನಾವು ಕೊಡಕ್ ಆಗ್ತಾ ಇಲ್ಲ ಅಂತಕ್ಕಂಥದ್ದು ಸಬೂಬನ್ನ ಅಧಿಕಾರಿಗಳು ಕೊಡ್ತಾ ಇದ್ದಾರೆ. ಬನ್ನಿ, ಇನ್ನೋರ್ವ ಪ್ರಮುಖ ಹಸಿರು ಸೇನೆ ನಮ್ಮ ಇವರು ಸ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಸಗರ್ ಅವರು ಇದ್ದಾರೆ. ಸರ್, ಆ್ಯಕ್ಚುಲಿ ಈ ಪ್ರಾಬ್ಲಮ್ ಅಧಿಕಾರಿಗಳ ಗಮನಕ್ಕೆ ಬಂದರೂ ಕೂಡ ಇಲ್ಲಿವರೆಗೆ ಯಾಕಾಗಿಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ.
ಇಲ್ಲಿ ಮೊದಲನೇದಾಗಿ ಹೇಳ್ಬೇಕಪ್ಪ ಅಂತಂದ್ರೆ, ಇಲಾಖೆ ಅಧಿಕಾರಿಗಳು ಒಂದು ಕಡೆ ಆದರೆ ಈ ನಮ್ಮ ರಾಜ್ಯವನ್ನು ಆಳುತ್ತಿರುವಂಥ ರಾಜ್ಯ ಮುಖ್ಯಮಂತ್ರಿಗಳು ಹಾಗೂ ಸಂಬಂಧಪಟ್ಟಂಥ ಕೆ ಬಿ ಅಂದರೆ ವಿದ್ಯುತ್ ಇಲಾಖೆಯ ಸಚಿವರು ಕೂಡ ಗಮನ ಹರಿಸಬೇಕಾದಂಥ ಪ್ರಮುಖ ವಿಷಯ. ಯಾಕಪ್ಪ ಅಂತಂದರೆ ವಿಜಯಪುರ ಜಿಲ್ಲೆ ನಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ವರ್ಷ ನಲವತ್ತೈದು ನಲವತ್ತಾರು ಡಿಗ್ರಿ ಸೆಲ್ಸಿಯಸ್ ಬಿಸಿಲು ನಾವು ನೋಡಿದ್ದೀವಿ. ಆ ನಿಟ್ಟಿನಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದ ಬಿಸಿಲು ಇರುವುದರಿಂದ ಇಲ್ಲಿಯ ಪ್ರಮುಖವಾಗಿ ಕೃಷಿ ಚಟುವಟಿಕೆಗೆ ನೀರು ನಾವು ಪ್ರತಿನಿತ್ಯ ಹರಿಸಬೇಕಾದಂಥ ಒಂದು ಸಂದರ್ಭ ಇತ್ತು. ಆದ್ರೆ ಇವ್ರು ಏನು ಮಾಡಕತ್ತಾರ, ರಾಜ್ಯ ಸರ್ಕಾರದವರು ಒಟ್ಟಾರೆಯಾಗಿ ರೈತ ವಿರೋಧಿ ನೀತಿಯನ್ನ ಅನುಸರಿಸಕತ್ತಾರ. ಈಗ ಅತ್ಯಂತ ಬಿಸಿಲಿನ ಪ್ರಮಾಣ ಈಗೇ ನಲವತ್ತು ಡಿಗ್ರಿ ಸೆಲ್ಸಿಯಸ್ ನಡ್ಲಕತ್ತದ, ಇನ್ನ ಇದು ಫೆಬ್ರವರಿ ತಿಂಗಳ. ಈಗಾಗಲೇ ಅವ್ರು ಏನು ಮಾಡ್ಯಾರ, ಒಂದು ಅಧಿಕೃತವಾದಂಥ ಆದೇಶ ಹೊರಡಿಸ್ಯಾರ. ಏನಪ್ಪಾ ಅಂತಂದ್ರೆ ರೈತರಿಗೆ ತ್ರೀ ಪೇಸ್ ಅನ್ನ ಏಳು ಗಂಟೆಯನ್ನು ಕೊಡ್ರಿ ಅಂತ ಹೇಳಿ ಈಗಾಗಲೇ ಅವರು ಆದೇಶ ಮಾಡಿದಾರೆ. ಆದ್ರೆ ರಾತ್ರಿ ಕೊಡುವಂತ ಒಂದು ಕರೆಂಟ್ನಲ್ಲಿ ಸಿಂಗಲ್ ಪೇಸ್ನಲ್ಲಿ ಒಂದು ತಾರತಮ್ಯ ಮಾಡಿ ಅಲ್ಲಿ ಕೇವಲ ಐದು ಆ್ಯಂಪ್ಸ್ ಮತ್ತು ಮೂವತ್ತು ಆ್ಯಂಪ್ಸ್ ನಡಬರ್ಕ ಕೊಡ್ರಿ. ಅಲ್ಲಿ ಯಾರಾದ್ರೂ ಒಬ್ಬ ರೈತರ ಸಪೋಸ್ ಮೋಟರ್ ಹಚ್ಕೊಂಡಪ್ಪ ಅಂತಂದ್ರೆ ಅದನ್ನ ರಿಲೇ ಅಂತ ಕುಂದ್ರಿಸಿ ಆ ಒಟ್ಟಾರೆಯಾಗಿ ಆ ಏರಿಯಾದಲ್ಲಿ ಸಂಪೂರ್ಣವಾಗಿ ಕರೆಂಟ್ ಹೋಗುವಂತ ಒಂದು ವ್ಯವಸ್ಥೆ ಮಾಡ್ಕೊಂಡ್ಯಾರು.
ಇದರಿಂದ ಏನಾಗ್ಲಕತ್ತದ ಅಂತಂದ್ರೆ ನಮ್ಮ ರೈತರ ಮಕ್ಕಳು ಒಟ್ಟಾರೆಯಾಗಿ ಶಿಕ್ಷಣ ಪಡಿಲಾರ್ದಂಗ ಒಂದು ವ್ಯವಸ್ಥಿತವಾದಂಥ ಸಂಚನ್ನು ಮಾಡ್ಲಕತ್ತಾರ.
ಅಂದ್ರೆ ಅಭ್ಯಾಸ ಮಾಡಕ್ ಆಗುದಿಲ್ಲ, ಅಷ್ಟು ಪವರ್ಫುಲ್ ಇರುವುದಿಲ್ಲ ಕರೆಂಟ್. ನೀವು ಹೇಳೋದು
ಕರೆಂಟ್ ಹತ್ತಂಗಿಲ್ಲ, ಅಲ್ಲಿ ಸಿಂಗಲ್ ಬರೀ ಒಂದು ಸಣ್ಣ ಕಡ್ಡಿ ಹೆಂಗ್ ಬರ್ತದ, ಮೊಬೈಲ್ ಚಾರ್ಜ್ ಆಗಂಗಿಲ್ಲ, ಒಂದು ಎಲ್ ಇ ಡಿ ಬಲ್ಬ್ ಹತ್ತಲಾರ್ದಂಥ ಪರಿಸ್ಥಿತಿ ಇವತ್ತಿನ ದಿನ ಈ ಅಧಿಕಾರಿಗಳು ಮಾಡ್ಕೊಂಡ್ಯಾರ.
ಇದು ಇದು ಯಾವ ರೀತಿ ಅಂದ್ರೆ ಇದು ರೂಲ್ಸ್ ಪ್ರಕಾರ ನಡ್ಕೊಂತಾ ಇದಾರ ಅಧಿಕಾರಿಗಳು ಅಥವಾ ಇದೊಂದು ದಾರಿ ತಪ್ಪಿಸುವಂತ ಕೆಲಸ ನಡೀತಾ ಇದೆ?
ಒಟ್ಟಾರೆಯಾಗಿ ನಮ್ಮ ರೈತರನ್ನ ದಾರಿ ತಪ್ಪಿಸುವಂತ ಒಂದು ವ್ಯವಸ್ಥೆ. ಒಟ್ಟಾರೆಯಾಗಿ ನಾವು ರೈತರು ಕೃಷಿಯಲ್ಲಿ ಲಾಭ ಪಡೆಯೋದು ಬೇಡ, ನಮ್ಮ ಮಕ್ಕಳು ವಿದ್ಯಾಭ್ಯಾಸದಿಂದ ಮುಂದೆ ಬರಬಾರ್ದು ಅಂತೇಳಿ ಒಂದು ಹುನ್ನಾರದಿಂದ ಈ ಎಲ್ಲ ಸಂಬಂಧಪಟ್ಟಂತ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಇರ್ಬೋದು, ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳು ವ್ಯವಸ್ಥಿತವಾದಂಥ ಹುನ್ನಾರ ಮಾಡ್ಲಕತ್ತಾರೆ. ಆ ನಿಟ್ಟಿನೊಳಗ ನಾವು ಇವತ್ತಿನ ದಿನ ಈ ವಿಜಯಪುರದ ಹೆಸ್ಕಾಂನ ವೃತ್ತ ಕಚೇರಿಗೆ ನಾವು ಮುತ್ತಿಗೆ ಹಾಕೋದ್ರ ಮುಖಾಂತರ ಸುಮಾರು ನೂರಾರು ಜನ ರೈತರು ಇವತ್ತಿನ ದಿನ ಹೋರಾಟ ಬಂದಿದ್ದೀವಿ. ಬರ್ತಕ್ಕಂಥ ಇಪ್ಪತ್ನಾಲ್ಕನೇ ತಾರೀಕಿನ ಹುಬ್ಬಳ್ಳಿಯ ಹೆಸ್ಕಾಂ ಆಫೀಸಿಗೆ ಕೂಡ ನಾವು ಸಾವಿರ ಹತ್ತು ಹತ್ತು ಸಾವಿರ ಜನ ಕೂಡ್ಕೊಂಡು ಹೋರಾಟಗೊಂಡಿದ್ದೀವಿ. ಅದಾದ ನಂತರ ಮೊನ್ನ ಮಾರ್ಚ್ ತಿಂಗಳಲ್ಲಿ ರಾಜ್ಯ ಸರ್ಕಾರದ ಗಮನಕ್ಕೂ ಕೂಡ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡುವ ನಿಟ್ಟಿನಲ್ಲಿ ಒಂದು ದೊಡ್ಡ ಒಂದು ಹೋರಾಟವನ್ನು ರೂಪಿಸಿಕೊಂಡಿದ್ದೀವಿ. ಇಲ್ಲಿ ನಮ್ಮ ಪ್ರಮುಖ ಬೇಡಿಕೆಗಳು ಏನದಪ್ಪ ಅಂತಂದ್ರೆ, ಇವ್ರು ಕೊಡ್ತಕ್ಕಂಥ ವಿದ್ಯುತ್ ಏನದ ಗುಣಮಟ್ಟದ್ದಾಗಿಲ್ಲ, ಕಳಪೆ ಆಗಿದಾವ. ಆ ನಿಟ್ಟಿನೊಳಗೆ ನಮಗೆ ಹನ್ನೆರಡು ಗಂಟೆ ವಿದ್ಯುತ್ತನ್ನು ತ್ರಿಪೇಸ್ ಕೊಡ್ರಿ ಅಂತೇಳಿ ನಮ್ಮ ಪ್ರಮುಖ ಬೇಡಿಕೆ ಇದೆ. ಅದ್ರ ಜೊತೆಗೆ ರಾತ್ರಿ ಏನದ ಸಂಜೆ ಆರರಿಂದ ಹತ್ತು ಗಂಟೆ ಒಳಗೆ ಸಿಂಗಲ್ ಪೇಸ್ ಕೊಡ್ತಿರಲ್ಲ, ಆ ಟೈಮ್ ಒಳಗೆ ಎಲ್ಲ ಮೊಬೈಲ್ ಚಾರ್ಜು, ಆಮೇಲೆ ಎಲ್ಲ ಲೈಟ್ಗಳು, ಫ್ಯಾನ್ಗಳು ಹತ್ತಬೇಕು. ಯಾಕಂತಂದ್ರೆ ತಮ್ಗೆ ಗೊತ್ತಿರೋ ಹಾಗೆ ವಿಜಯಪುರ ಜಿಲ್ಲೆಯಲ್ಲಿ ಸಾಕಷ್ಟು ಬಿಸಿಲು ಇರೋದ್ರಿಂದ ಫ್ಯಾನ್ ಇರ್ಲಾರೆ ನಾವು ಯಾರೂ ಮಲಗುವಂಥ ಪರಿಸ್ಥಿತಿಯಲ್ಲಿ ಇಲ್ಲಿ ಇವತ್ತು. ಆದರೂ ಕೂಡ ಅದ್ರ ಜೊತೆಗೆ ಸುಮಾರು ಸೊಳ್ಳೆಗಳು ಕೂಡ ಕಾಟ ಕಾಡ್ತಾ ಇದೆ. ಅಂದ್ರೆ ಫ್ಯಾನ್ ಹಚ್ಕೊಂಡೇ ಮಲಗಬೇಕಾದಂಥ ಪರಿಸ್ಥಿತಿ ಐತಿ. ಅದನ್ನು ಕೂಡ ಈ ಒಂದು ವ್ಯವಸ್ಥಿತಿಯಿಂದ ನಾವು ಹೊರಗುಳ್ಳಾಕತ್ತೀವಿ ರೈತರು. ಇನ್ನು ಹಲವಾರು ಸಮಸ್ಯೆಗಳಿದಾವೆ. ಆ ನಿಟ್ಟಿನೊಳಗೆ ರೈತರಿಗೆ ಕಂಪಲ್ಸರಿ ಆರ್ ಆರ್ ನಂಬರ್ ತಗೋ ಅಂತ ಹೇಳಿ ಇವತ್ತಿನ ದಿನ ಆದೇಶ ಮಾಡಿದ್ದಾರೆ ಸರ್ಕಾರ.
ಏನದು ಆರ್ ಆರ್ ನಂಬರ್ ಅಂದ್ರೆ ಏನು?
ಆರ್ ಆರ್ ನಂಬರ್ ಅಂತಂದ್ರೆ ನಮ್ಮ ರೈತರೆಲ್ಲರೂ ಇನ್ನು ಮುಂದೆ ಕಮರ್ಷಿಯಲ್ ತರ ಮೀಟರ್ನ ಪರ್ಚೇಸ್ ಮಾಡಿ ಖರೀದಿಯನ್ನು ಮಾಡಿ ಅದಕ್ಕೆ ಬಿಲ್ ಅನ್ನು ತುಂಬ್ರಿ ಅಂತ ಹೇಳಿ ಒಂದು ವ್ಯವಸ್ಥಿತವಾದಂಥ ಒಂದು ಸಂಚಿದು. ಇನ್ನು ಮುಂದೆ ಹೌದು ಹೌದು ಯಾವಾಗ ಸ್ವತಂತ್ರ ಬಂದದ ಅಲ್ಲಿಂದ ಹಿಡಿದು ರೈತರು ಉಚಿತವಾಗಿ ವಿದ್ಯುತ್ ಬಳಕೆ ಮಾಡ್ಕೊತ ಬಂದಿದ್ದೀವಿ.
ಅಂದ್ರೆ ರೈತರು ಬಿಲ್ ತುಂಬಬೇಕು ಅಂತಕ್ಕಂಥದ್ದು ಒಂದು ವ್ಯವಸ್ಥಿತ ಸಂಚು ರೂಪಿಸಿದ್ದಾರೆ.
ಆದ್ರೆ ಇವಾಗ ಏನ್ ಮಾಡ್ಲಕತ್ತಾರೆ ಇವರು, ಆರ್ ಆರ್ ನಂಬರ್ ತಗೊಳ್ರಿ ಅಂತ ಹೇಳಿ ಸುಮಾರು ಒಂದು ರೈತ ಆರ್ ಆರ್ ನಂಬರ್ ಕುನ್ಸ್ಕೊಂಡು ಟಿ ಸಿ ಕುನ್ಸ್ಕೋಬೇಕಪ್ಪ ಅಂತಂದ್ರೆ ಮೂರಿಂದ ನಾಲ್ಕು ಲಕ್ಷ ರೂಪಾಯಿ ಖರ್ಚಾಗ್ತದೆ. ಇದಕ್ಕೆ ನಾವು ಯಾವ ರೈತರು ಕೂಡ ಒಪ್ಪಂಗಿಲ್ಲ. ಇಡೀ ದೇಶದ ಎಲ್ಲ ರೈತರು ಇದನ್ನು ವಿರೋಧ ಮಾಡ್ತಾ ಇದೀವಿ ನಾವು. ಒಟ್ಟಾರೆಯಾಗಿ ನಮ್ಮ ರೈತರಿಗೆ ಆರ್ ಆರ್ ನಂಬರ್ ಅವಶ್ಯಕತೆ ಇಲ್ಲ. ಈ ರಾಜ್ಯ ಸರ್ಕಾರಕ್ಕೆ ನಾವೇನದ ಆಹಾರ ಭದ್ರತೆ ಕೊಡ್ತಾ ಇದೀವಿ. ನಾವು ನಮ್ಮ ಮನೆಗೆ ಬಳಸಕತ್ತಿಲ್ಲ, ನಾವು ಬೆಳೆದಂಥ ಆಹಾರ ನಮ್ಮ ಮನೆಗಿಲ್ಲ, ಅದು ಇಡೀ ರಾಜ್ಯ ಸರ್ಕಾರದ ಇಡೀ ದೇಶದ ಎಲ್ಲ ಜನತೆಗೆ ಇದು ಕೊಡಬೇಕಾದಂಥ ಒಂದು ಸಂದರ್ಭ ನಮಗಿರೋದ್ರಿಂದ ಈ ಆರ್ ಆರ್ ನಂಬರ್ ನಾವು ಯಾರೂ ತಗೊಳಕ್ ರೆಡಿ ಇಲ್ಲ. ಆಮೇಲೆ ನಾವು ಯಾವ ರೈತರು ಕೂಡ ಬಿಲ್ಲನ್ನು ತುಂಬುವುದಿಲ್ಲ.
ಅದು ಪ್ರಮುಖವಾಗಿ ನೋಡಿ ಎಷ್ಟು ಅಂದ್ರೆ ಆರ್ ಆರ್ ನಂಬರ್ ಕೂಡ ರೈತರಿಗೆ ಕೊಡಬೇಕಾಗಿದೆ.
ಇದನ್ನ
ಅಂದ್ರೆ ಇವರು ನಡೆಸಿರ್ತಕ್ಕಂಥದ್ದು ಆರ್ ಆರ್ ನಂಬರ್ ಅಂತಂದ್ರೆ ರೈತರು ಅದನ್ನ ಟಿ ಸಿ ಕುಂದಿರ್ಸ್ಕೊಂಡು ಅದನ್ನ ವ್ಯವಸ್ಥಿತವಾಗಿ ಮೀಟರ್ ಕುಂದಿರ್ಸ್ಬೇಕಾಗತ್ತೆ. ಇದು ಕಮರ್ಷಿಯಲ್ ಆಗಿಬಿಡ್ತದೆ. ಹಾಗಾದ್ರೆ ರೈತರಿಗೆ ನೀವು ಏನು ಕೊಟ್ರಿ ಅಂತಕ್ಕಂಥ ವಿಚಾರ ಇಲ್ಲಿ ಬಹಳ ವಿಚಾರ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಕೆ ಜೆ ಜಾರ್ಜ್ ಅವರು ಇದರ ಪ್ರಮುಖ ಸ್ಥಾನವನ್ನು ಅಂದ್ರೆ ಉಸ್ತುವಾರಿ ನಮ್ಮ ಕರ್ನಾಟಕ ರಾಜ್ಯದ ಮಂತ್ರಿಗಳಾಗಿರೋದ್ರಿಂದ ಅವರ ಗಮನಕ್ಕೆ ಇದು ಬಂದಿದೆಯೋ ಈ ಹುನ್ನಾರ ಇಲ್ಲ ಅಂತಕ್ಕಂಥದ್ದನ್ನು ಯೋಚನೆ ಮಾಡಬೇಕಾಗಿದೆ. ಬನ್ನಿ ಇನ್ನೋರ್ವ ಆಗಿರ್ತಕ್ಕಂಥದ್ದು. ಸರ್, ಈ ಒಟ್ಟಾರೆ ಮುಂದಿನ ಈ ರೂಪರೇಷೆ ಏನು ಮತ್ತೆ ಏನ ಯಾವ ರೀತಿಯಲ್ಲಿ ದಿಕ್ಕಿನಲ್ಲಿ ತಮ್ಮ ಹೋರಾಟ ಸರ್?
ಸರ್, ನಾನು ಹೇಳ್ಬೇಕಂದ್ರೆ ಕರ್ನಾಟಕ ರಾಜ್ಯ ರೈತ ಸಂಘ ವತಿಯಿಂದ ನಾನು ರಾಜ್ಯ ಸಂಚಾಲಕನಾಗಿ ಸಿದ್ದನಗೌಡ ಪಾಟೀಲ್ ಅಂತ ಮಾತನಾಡೋದು. ಏನಪ್ಪಾ ಅಂತಂದ್ರೆ ಇದು ನಮ್ಮ ದೇಶ ಇರುವುದೇ ರೈತ ಬೆನ್ನೆಲುಬು ದೇಶ. ಓಕೆ, ಇಲ್ಲಿ ಕಮರ್ಷಿಯಲ್ ಆಗಿ ನಮ್ಮ ರೈತರನ್ನು ಪರಿಗಣಿಸ್ತಾ ಇದ್ದಾರೆ. ಈಗ ಈಗ ಮುಂದಿನ ದಿನಮಾನದಲ್ಲಿ ಏನಾಗ್ತಾ ಇದೆ, ರೈತರಿಗೆ ಈ ಥರ ಮೀಟರ್ ಕುಣಿಸ್ಕೊಂಡು ಬಿಲ್ ಕಟ್ಟುವಂಥ ವಿಚಾರವನ್ನಾರು ನಡೀತಾ ಇದೆ. ಇದು ಇದು ರಾಜ್ಯ ಮಟ್ಟದಲ್ಲಿ ಕೆ ಜೆ ಜಾರ್ಜ್ ಅವರಿಗೆ ಇದು ಇದು ಈ ಮಾಹಿತಿಯನ್ನು ಮುಟ್ಟಿಸ್ಬೇಕಾಗಿದೆ. ಯಾಕಂದರೆ ಇನ್ನು ಮುಂದಿನ ದಿನಮಾನದಲ್ಲಿ, ಯಾಕಂದರೆ ರೈತರು ಇನ್ನು ಬೇಸಿಗೆ ದಿನ ಬರ್ತಾ ಇದೆ. ಬೇಸಿಗೆ ದಿನದಲ್ಲಿ ರೈತರಿಗೆ ನೀರಿಗೆ ಕರೆಂಟಿನ ಅವಶ್ಯಕತೆ ಭಾಳ ಇದೆ. ಏಳು ತಾಸು ಡೇ ಟೈಮ್ ಕೊಟ್ಟು ನೈಟಲ್ಲಿ ಒಂದು ಒನ್ ಸಿಂಗಲ್ ಪೇಸ್ ಕೊಟ್ಟು ಆಮೇಲೆ ಆರು ಗಂಟೆಯಿಂದ ಹತ್ತು ಗಂಟೆ ತನಕ ಮಕ್ಕಳಿಗೆ ಓದೋಕ್ಕೆ ಟೂ ಪೇಸ್ ಲೈಟ್ ಕೊಡಬೇಕಂತ ನನ್ನ ವಿನಂತಿ. ಯಾಕಂದರೆ ಮಕ್ಕಳು, ಯಾಕಂದರೆ ನಮ್ಮ ದೇಶದ ರೈತರ ಮಕ್ಕಳಲ್ಲೇ ಇಲ್ಲಿ ಇರೋದು. ರೈತರ ಮಕ್ಕಳು ಓದಿ ಮುಂದೆ ವಿದ್ಯಾವಂತರಾಗಬೇಕು. ಆ ಮಕ್ಕಳು ವಿದ್ಯಾವಂತರಾಗಬೇಕಂದ್ರೆ ಆರು ಗಂಟೆಯಿಂದ ಹತ್ತು ಗಂಟೆ ತನಕ ನಮ್ಗೆ ವಿದ್ಯುತ್ ಬೇಕು. ಯಾಕಂದರೆ ಪ್ರತಿಯೊಬ್ಬರು ನಮ್ಮ ರೈತರು ಎಲ್ಲಿ ಜೀವಿಸ್ತಾ ಇದ್ದಾರೆ ಅಂದರೆ ಹಳ್ಳಿಯಲ್ಲಿ ಇಲ್ಲ, ತೋಟದಲ್ಲಿದ್ದಾರೆ, ತೋಟದ ಮನೆಯಲ್ಲಿ ವಾಸ ಮಾಡ್ತಾರೆ. ತೋಟದ ಮನೆಯಲ್ಲಿ ಮಕ್ಕಳು ಓದಬೇಕಂದ್ರೆ ಆರು ಗಂಟೆ ಹತ್ತು ಗಂಟೆ ತನಕ ಲೈಟ್ ಬೇಕೇ ಬೇಕು. ಯಾಕಂದರೆ ಮುಂದಿನ ದಿನಮಾನ ಎಕ್ಸಾಮ್ ಇದ್ವಿ, S L C exam, P U C exam ಎಲ್ಲ, I S K S ಪ್ರತಿಯೊಂದು ಎಕ್ಸಾಮ್ಸ್ಗಳಿದೆ. ಪ್ರತಿಯೊಂದು ಮಕ್ಕಳು ಓದೋಕ್ಕೆ ನಮಗೆ ಆರು ಗಂಟೆಯಿಂದ ಹತ್ತು ಗಂಟೆ ತನಕ ಮಕ್ಕಳಿಗೆ ಓದೋಕ್ಕೆ ವಿದ್ಯುತ್ತನ್ನು ನಮಗೆ ಇದು ಮಾಡಲೇ ಟೂ ಪೇಸ್ ಮಾಡಲೇಬೇಕು. ಆಮೇಲೆ ಹತ್ತು ಗಂಟೆ ಮೇಲೆ ಒಂದು ಸಿಂಗಲ್ ಪೇಸ್ ಕೊಟ್ಟರೆ ಆಗುತ್ತೆ, ಒಂದು ಸಿಂಗಲ್ ಲೈಟ್ ಹತ್ತದೆ, ನಮ್ಗೆ ಅಷ್ಟೊಂದು ಅವಶ್ಯಕತೆ ಇದೆ. ಈ ಒಂದು ವೇಳೆ ಇದನ್ನೇನಾದ್ರು ಅನುಷ್ಠಾನ ಮಾಡಲಿ ಅಂದರೆ ರಾಜ್ಯಾದ್ಯಂತ ಒಂದು ಹೋರಾಟ ಮಾಡಬೇಕಾಗುತ್ತೆ. ಇದು ಎಚ್ಚರಿಕೆವಾಗಿ ನಾವು ರಾಜ್ಯ ರೈತ ಸಂಘದಿಂದ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಮತ್ತು ಮಿನಿಸ್ಟರ್ ಅವರಿಗೆ ಮತ್ತು ಸಿ ಎಂ ಅವರಿಗೆ ಒಂದು ಎಚ್ಚರಿಕೆ ಆಗಿ ಕೊಡ್ತಾ ಇದ್ದೀವಿ. ಇದು ಬಿಜಾಪುರ ಜಿಲ್ಲೆಯಲ್ಲಿ ಅತ್ಯುತ್ತಮವಾಗಿ ಅದು ಇಂಪ್ಲಿಮೆಂಟ್ ಆಗಿಲ್ಲ, ಬಂದಿದೆ ಏಳು ತಾಸತ್ತ ಇದೆ, ಇಂಪ್ಲಿಮೆಂಟ್ ಆಗಿಲ್ಲ. ಎಲ್ಲಿ ಹೋದ್ರೆ ಕೆ ಬಿ ಸರಿಯಾಗಿ ವರ್ತನೆ ಮಾಡಲ್ಲ. ಅದಕ್ಕೋಸ್ಕರ ಮುಂದಿನ ದಿನಮಾನದಲ್ಲಿ ಉಗ್ರವಾದ ಹೋರಾಟ ಆಗುತ್ತೆ ಅಂತ ನನ್ನಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ.
ಇದು ರೈತರ ಒಂದು ಮುನ್ನೆಚ್ಚರಿಕೆ ಅನ್ನಬಹುದು. ಯಾಕಂತಂದ್ರೆ ರೈತ ಆರರಿಂದ ಹತ್ತು ಗಂಟೆ ಸ್ಥಾನವನ್ನ ಕೊಡಬೇಕಾಗಿರ್ತಕ್ಕಂಥದ್ದು, ಅಂದ್ರೆ ಕರೆಂಟ್ ಕೊಡಬೇಕಾಗಿರ್ತಕ್ಕಂಥದ್ದು. ಒಂದು ವೇಳೆ ಕೊಡದೇ ಇದ್ರೆ ಇದು ಮುಖ್ಯಮಂತ್ರಿಗಳ ಗಮನಕ್ಕೂ ಬರಲಿ ಮತ್ತು ಕೆ ಜೆ ಜಾರ್ಜ್ ಅವರ ಗಮನಕ್ಕೆ ಬರಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಹೇಳ್ತಾ ಇದ್ದೀವಿ. ರೈತರು ಮತ್ತು ವಿವಿಧ ಪರ ಸಂಘಟನೆಗಳೇನಿದಾರಲ್ಲ ಎಲ್ಲರೂ ಕೂಡಿ ಇದಕ್ಕೆ ಒಂದು ಪ್ರಶ್ನೆಯನ್ನು ಹಾಕ್ತಾ ಇದ್ದಾರೆ. ಇದಕ್ಕೆ ಕೂಡಲೇ ಸರ್ಕಾರ ಎಚ್ಚೆತ್ಕೊಳ್ಬೇಕು ಅನ್ನೋ ದೃಷ್ಟಿಗೆ ಇನ್ನೋರ್ವ ಆಗಿರ್ತಕ್ಕಂಥ ಸರ್, ತಮ್ಮ ಹೆಸರು?
ಸೋಮು ಬಿರಾದಾರ್, ಕೋಲಾರ ತಾಲೂಕು ರೈತ ಸಂಘದ ಅಧ್ಯಕ್ಷರು.
ಕೋಲಾರ ತಾಲೂಕಾ ರೈತ ಸಂಘದ ಅಧ್ಯಕ್ಷರು. ಸರ್ ಹೇಳಿ ಸರ್, ಏನು ಕೊನೆಯದಾಗಿ ಏನು ಹೇಳ್ಬೇಕು?
ಸರ್, ಈ ಕೊನೆದಾಗಿ ಏನಂದ್ರೆ ಈಗ ಏನು ನಾವು ರೈತರ ಇಲ್ಲಿ ಮಠ ಸುಮಾರು ವರ್ಷಗಳಿಂದ ನಮ್ಮ ಪೂರ್ವಜ ರೈತರಿಂತ ಈ ಕರೆಂಟ್ ಬಂದ ಮೇಲೆ ಆ ಸಂಜೆ ಸಾಯಂಕಾಲ ಆರು ಗಂಟೆಯಿಂದ ಹತ್ತು ಗಂಟೆ ಮಟ್ಟ ನಾವು ರೈತರು ಎಲ್ಲರೂ ಪಂಪ್ಸೆಟ್ನ ಯೂಸ್ ಮಾಡ್ಕೊತ ಬಂದೆವು. ಇವತ್ತು ಕೊಡುವಂಥ ಈ ಏಳು ತಾಸು ವಿದ್ಯುತ್ ಈ ರೈತರಿಗೆ ಪೂರೈ ಪೂರೈಸಕ್ಕೆ ಆಗೋದಿಲ್ಲ. ಯಾಕಂದ್ರೆ ಸಾಕಷ್ಟು ಬೆಳೆಯನ್ನ ಈಗ ನಾವು ಪೀಕ್ ಮಾಡಿದೇವೆ ಈಗ ಹೊಲದಾಗ. ಈ ಏಳು ತಾಸಿನಲ್ಲಿ ನೀರು ಹಾಯಾಕತ್ತಿಲ್ಲ. ಈಗ ಇದ್ದಂಥ ಲೈನು ತೆಗೆದು ಬಿಟ್ರು ಇವರು. ಅದೇನೊಂದು ಕುಡ್ ಚಿಮ್ನಾನೂ ಇಲ್ಲ, ಆ ಚಿಮ್ನಾದಕ್ಕಿಂತ ಹತತ್ವಾಗಿ ಲೈನ್ ಹಾಕಕತ್ತಾರ ರೈತರಿಗೆ. ಇದು ಭಾಳ ಉಗ್ರ ರೂಪಕ್ಕೆ ಹೋಗೈತಿ. ಈಗ ಆಲ್ರೆಡಿ ನಮ್ಮ ತಾಲೂಕ್ನ್ಯಾಗ ನಾವು ಸ್ಟ್ರೈಕ್ನ ಚಾಲೂ ಮಾಡೇವು. ಇವ್ರು ಹತ್ತಿಕ್ಕುವಂಥ ಸರ್ಕಾರ ಹತ್ತಿಕ್ಕುವಂಥ ಕೆಲಸ ಮಾಡಾಕತ್ತೈತಿ ಡಿಪಾರ್ಟ್ಮೆಂಟ್ದವ್ರ ಕಡೆ ಅಂತ ಅರೆಸ್ಟ್ ಮಾಡೋದು, ಆ ಹೋರಾಟಗಳನ್ನ ಹತ್ತಿಕ್ಕೋದು, ಇದೆಲ್ಲ ಮಾಡಾಕತ್ತೈತಿ. ಇದೆಲ್ಲ ಒಂದು ಸರ್ಕಾರಕ್ಕೆ ಶೋಭೆ ಅಲ್ಲ. ಮತ್ತು ಇನ್ನು ಮುಂದೆ ಏನಾರ ವರದ್ರ ಇದನ್ನ ನಾಳೆ ಇಪ್ಪತ್ನಾಲ್ಕಕ್ಕೆ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರು ಏನು ಎಮ್ ಡಿ ಆಫೀಸ್ ಮುಂದೆ ಹೋರಾಟಗಳನ್ನ ಇಟ್ಟಾರ, ಆ ಆ ಹೋರಾಟದಲ್ಲಿ ಏನಾದರೂ ಇವರು ಜಾರ್ಜ್ ಸಾಹೇಬ್ರು ಬಂದು ಅದನ್ನು ಕರೆಂಟನ್ನು ನಮಗೆ ಪೂರೈಸಿ ಏನು ರೈತರು ಪಂಪ್ಸೆಟ್ ಯೂಸ್ ಮಾಡಾಕ ಮತ್ತು ನಮಗೆ ಇಪ್ಪತ್ನಾಲ್ಕು ತಾಸು ಅಂದ್ರೆ ಹನ್ನೆರಡು ತಾಸು ರಾತ್ರಿ ಸಿಂಗಲ್ ಪೇಸ್ ಕೊಡ್ತಂತ ಇವ್ರು ಸರ್ಕಾರ ಹೇಳಕತ್ತಾರ. ಅದೇನು ಪುರಟ್ಟಿಲ್ಲ, ಅದೇನು ಯಾರ ರೈತರಿಗೆ ತೃಪ್ತಿ ಇಲ್ಲ, ಸುಮ್ಮನೆ ನಾಮಕಾವಸ್ಥೆ ಆಗೈತಿ. ದಯಮಾಡಿ ಏಳು ತಾಸಿನ ಜೋಡಿ ಈ ನಾಲ್ಕು ತಾಸು ಸಿಂಗಲ್ ಪೇಸು ಕೂಡ ನಮಗೆ ರೈತರಿಗೆ ಮೋಟ್ರ್ ಪಂಪ್ಸೆಟ್ಗಳು ಚಾಲೂ ಆಗಕ್ಕೆ ಬೇಕಂತ ಹೇಳಿ ನಮ್ಮ ಎರಡು ಮಾತೈತಿ. ಇಲ್ಲಾಂದ್ರೆ ಉಗ್ರ ರೂಪಕ್ಕೆ ಇಳಿಯೋದಂತರೂ ಸದಾ ಸಿದ್ಧ ಅಂತ ಹೇಳಕತ್ತೀವ್ರಿ ಇವತ್ತು.
ಇದಿಷ್ಟು ಆ, ರೈತಪರ ಸಂಘಟನೆಗಳು ಬಹಳ ಸ್ಪಷ್ಟವಾಗಿ ಹೇಳಿದೆ. ಈಗ ಬಡವ ನಮ್ಮ ಮಕ್ಕಳಿಗೆ ಕೂಡ ವಿದ್ಯಾಭ್ಯಾಸಕ್ಕೆ ಕರೆಂಟ್ ಇಲ್ಲ ಮತ್ತು ನೀರು ಬಿಡೋಕೆ ಕರೆಂಟ್ ಇಲ್ಲ, ಬಿಟ್ಟರು ಕೂಡ ರಾತ್ರಿಯಲ್ಲಿ ಕಷ್ಟಪಡಬೇಕಾಗತ್ತೆ. ಹೀಗೆ ಹತ್ತು ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಹಾಗಾಗಿ ಮಾನ್ಯ ಸಚಿವರು ಅಂದ್ರೆ ಕೆ ಜೆ ಜಾರ್ಜ್ ಅವರ ಗಮನಕ್ಕೆ ಈ ವಿಚಾರ ಬಂದಿದೆಯೋ ಇಲ್ಲೋ ಗೊತ್ತಿಲ್ಲ, ಆದರೆ ಈ ರೈತರ ಗೋಳು ಕೇಳುವವರು ಯಾರು ಅಂತ ಪರಿಸ್ಥಿತಿ ಉದ್ಭವವಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಇದಕ್ಕೆ ಸಂಬಂಧಪಟ್ಟಂತ ಇಂಧನ ಸಚಿವರಾಗಿರ್ತಕ್ಕಂಥ ಕೆ ಜೆ ಜಾರ್ಜ್ ಅವರು ಎಚ್ಚೆತ್ತುಕೊಂಡು ಇವರ ಸಮಸ್ಯೆಗಳಿಗೆ ಸ್ಪಂದಿಸ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Sayankala Express, Vijayapura. ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್ಪ್ರೆಸ್, ಇದು ಜನಪರ.